ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಹತ್ತಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹತ್ತಿ ಬೆಲೆಗಳ ವಿವರಣೆ ದಿನಾಂಕ ಮೂರು ಜನವರಿ ಇಪ್ಪತ್ತಿಪ್ಪತ್ತೈದು. ಹಾವೇರಿ ಮಾರುಕಟ್ಟೆಯಲ್ಲಿ ಇಂದು ಬಿ ಟಿ ವೆರೈಟಿ ಹತ್ತಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಆರು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಇನ್ನೂರು. ಮೀಡಿಯಂ ಕ್ವಾಲಿಟಿ ಹತ್ತಿ ಏಳು ಸಾವಿರ ನೂರ ತೊಂಬತ್ತೆರಡು. ನರಗುಂದ ಮಾರುಕಟ್ಟೆಯಲ್ಲಿ ಬಿ ಟಿ ವೆರೈಟಿ ಹತ್ತಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಆರು ಸಾವಿರ ಏಳುನೂರು, ಹೆಚ್ಚಿನ ಬೆಲೆ ಎಂಟು ಸಾವಿರ ಎಂಟುನೂರ ನಲವತ್ತ್ನಾಲ್ಕು, ಮೀಡಿಯಂ ಕ್ವಾಲಿಟಿ ಏಳು ಸಾವಿರ. ಅರಸೀಕೆರೆ ಮಾರುಕಟ್ಟೆಯಲ್ಲಿ ಡಿ ಸಿ ಎಚ್ ಹತ್ತಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಏಳು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ರೂಪಾಯಿ. ರಾಯಚೂರು ಮಾರುಕಟ್ಟೆಯಲ್ಲಿ ಇಂದು ಹೈಬ್ರಿಡ್ ಡಬಲ್ ನಾಲ್ಕು ಹತ್ತಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಆರು ಸಾವಿರ ಎಪ್ಪತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಐದುನೂರ ಐವತ್ತು, ಮಧ್ಯಸ್ಥ ಬೆಲೆ ಏಳು ಸಾವಿರ ನೂರ ಅರವತ್ತೈದು. ಮಾನ್ವಿ ಮಾರುಕಟ್ಟೆಯಲ್ಲಿ ಇಂದು ಸೋಯಾದರ್ ಹತ್ತಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಆರು ಸಾವಿರ ನಾನ್ನೂರು, ಹೆಚ್ಚಿನ ಬೆಲೆ ಆರು ಸಾವಿರ ಎಂಟುನೂರು, ಮಧ್ಯಸ್ಥ ಬೆಲೆ ಆರು ಸಾವಿರ ಆರುನೂರು. ಇಂದು ಕರ್ನಾಟಕ ಮಾರುಕಟ್ಟೆಯ ಹತ್ತಿ ಗರಿಷ್ಠವಾಗಿ ಅರಸೀಕೆರೆ ಮಾಟಿ ಮಾರುಕಟ್ಟೆಯಲ್ಲಿ ಒಂಬತ್ತು ಸಾವಿರ ರೂಪಾಯಿ ರೇಟ್ ನಡೆದಿದೆ. ಇನ್ನು ಉಳಿದ ಮಾರುಕಟ್ಟೆಯಲ್ಲಿ ನರಗುಂದ ಮಾರುಕಟ್ಟೆಯಲ್ಲಿ ಎಂಟು ಸಾವಿರ ಎಂಟುನೂರ ನಲವತ್ತ್ನಾಲ್ಕು ರೂಪಾಯಿ ಇದೆ. ರಾಯಚೂರು ಮಾರುಕಟ್ಟೆಯಲ್ಲಿ ಏಳು ಸಾವಿರ ಐದುನೂರ ಐವತ್ತು. ಸರಾಸರಿಯಾಗಿ ಇಂದು ಹತ್ತಿ ರೇಟು ಏಳು ಸಾವಿರದಿಂದ ಏಳು ಸಾವಿರದ ನಾನ್ನೂರವರೆಗೂ ರೇಟ್ ಅನ್ನೋದು ಇದೆ. ಇದಿಷ್ಟು ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಹತ್ತಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಈಗ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.